ಏನಾಯ್ತು? ಕಮಿಂಗ್ ಇದ್ರಿಸ್ತೆ.
ನೋಡಿದ್ರೆ ಬಣ್ಣ ನೋಡ್ಬಿಡು.
ಏನ ಹುಲಿನ?
ಸರಿ, ನೀನು ಗೋವಾಗೆ ಹೋಗಿದ್ದು ನನ್ಗೇನಿಲ್ಲ.
ಗೋವಾ ಅಲ್ಲ ಗುರು, ಅದು ಗೋವಾ.
ಅಪ್ಪ ನೋಡಿದ್ರೆ ಪಪ್ಪ ನೋಡಿದ್ರೆ ನಂಗೇನ?
ಎಲ್ರು ಚೆನ್ನಾಗಿದ್ದೀರಾ? ನನ್ ಬ್ಲಾಗ್ ಎಲ್ರು ಒಂದ್ ಹಾಯ್ ಹೇಳಿ. ಗೈಸ್, ಇವತ್ತು ನಮ್ಮ ಮನೆಗೆ ಇಷ್ಟು ದೊಡ್ಡ ಫ್ಯಾಮಿಲಿ ಬಂದೈತೆ. ಹಾಯ್ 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 ಅವರು, ಹಾಯ್ ಅಮ್ಮ, ಹಾಯ್ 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 ಹಾಯ್. ಎಲ್ರು ಚೆನ್ನಾಗಿದ್ದೀರಾ? ನನ್ ಬ್ಲಾಗ್ ಎಲ್ರು ಒಂದ್ ಹಾಯ್ ಹೇಳಿ. ಎಲ್ಲಿಂದ ಬಂದಿರೋದು ನೀವೆಲ್ಲ? ಮೈಸೂರವರಾ? ಚೆನ್ನಾಗಿದ್ದೀರಮ್ಮ ಎಲ್ಲ? ಬ್ಲಾಗ್ಸ್ ಎಲ್ಲ ನೋಡ್ತಿರ್ತೀರಾ ಪೂರ್ತಿ? ಹಾ, thank you. ಇದೇ ತರ ಸಪೋರ್ಟ್ ಮಾಡ್ತೀರಿ ಎಲ್ರು. ಎಲ್ರು ನೋಡ್ತೀರಾ ನನ್ ಬ್ಲಾಗ್ಸು? ನಮ್ಮ ಮನೆಗೆ ಎಷ್ಟು ಜನ ಬಂದವರು ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋ ತರ ವ್ಲಾಗ್ಸ್ ಮಾಡ್ತೀನಲ್ವಾ ನಾನು. Thank you. ನಾನೇ ಅಜ್ಜಿ ಮನೇಲಿ ಅವಳೆ, ನಾನು ಇವಾಗ ನೋಡ್ಕೊ ಬಂದೆ ಅವಳನ್ನ. ಹಾ, ದೊಡಪ್ಪ, ನಮ್ ದೊಡ್ಡಪ್ಪಂಗೂ ಹುಷಾರಿಲ್ಲ, ಆ ಕಡೆ ಮನೇಲಿ ಅವ್ರೆ. ಮಲ್ಕೊಂಡವ್ರೆ ಆ ಕಡೆ ಮನೇಲಿ. ನೋಡ್ತೀರಾ ನಮ್ ದೊಡ್ಡಪ್ಪನ? ಇಲ್ಲೇ ಪಕ್ಕದ ಮನೇಲಿ ಅವ್ರೆ. ಬನ್ನಿ, ಕರ್ಕೊಯ್ತೀನಿ ಎಲ್ರು. ಎಲ್ಲ ಬನ್ನಿ, ಸೈನ್ಯ ಕಟ್ಕೋವಾಗ. ಎಲ್ರು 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 ಬನ್ನಿ, ಎಲ್ರು ಬನ್ನಿ, ಎಲ್ರು ಬನ್ನಿ. ಗೈಸ್, ನಮ್ಮ ದೊಡ್ಡಪ್ಪನ್ ನೋಡ್ಬೇಕಂತ ಎಲ್ರು ಬರ್ತಾವ್ರೆ ಇವಾಗ. ಎಲ್ಲ ಒಬ್ಬೊಬ್ಬರಾಗಿ ಬನ್ನಿ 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 ಬನ್ನಿ. ದೊಡ್ಡಪ್ಪ, ನಿನ್ ನೋಡಕ್ ಬಂದವ್ರೆ ಗುರು. ಇಲ್ಲಿ ನೋಡ್ಬಾ ಗುರು, ಎಷ್ಟ್ ಜನ ಬಂದವ್ರು ಗೊತ್ತೇ ಇವಾಗ. ನಮ್ ದೊಡ್ಡಪ್ಪಂಗ್ ಹುಷಾರಿಲ್ಲ, ಸ್ವಲ್ಪ ನಡ ನೋವು ಆಗ್ಬಿಟ್ಟದೆ. ಮಾತಾಡು ನೀ, ನಾಚ್ಕೊಂಬೇಡ. ಅಲ್ಲಿ ನೋಡಿ ಎಷ್ಟ್ ಜನ ಬಂದವ್ರೆ ಅಂತ. ಎಲ್ಲ ನೀನ್ ಯೋಗ ಕ್ಷೇಮ ವಿಚಾರ್ಸಕ್ ಬಂದಿರೋದು.
ಯಾವ್ದಾದ್ರು ಡೈಲಾಗ್ ಹೇಳ್ಬಿಡಿ ಒಂದ್ಸತಿ.
ದರ್ಶನ್ಗೆ ರೌಡಿ ಆಟ ಎಲ್ಲ ಕೊಡಿ ಗುರು. 8845 ಜೈ ಬೈ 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 bye bye. ಸಿಕ್ಕಾಪಟ್ಟೆ ಖುಷಿ ಆಯ್ತು ನೀವೆಲ್ಲ ಹುಡ್ಕೊಂಡ್ ಬಂದಿದ್ದು. ಸಿಕ್ಕಾಪಟ್ಟೆ thank you. ಇದೇ ತರ ಸಪೋರ್ಟ್ ಮಾಡ್ತೀರಿ, ನಿಮ್ ಪ್ರೀತಿ ಪ್ರೋತ್ಸಾಹ ಎಲ್ಲ ಎಲ್ಲ ಹಿಂಗೆ ಇರ್ಲಿ.
ವ್ಲಾಗ್ ಹೆಂಗ್ ಮಾಡೋದು ಅಂತ
thank you, thank you. ಹಿಂಗೆ ಸಪೋರ್ಟ್ ಮಾಡ್ತೀರಿ. ಊಟನಾದ್ರೂ ಮಾಡ್ಕೋಬೋದಾಗಿತ್ತಲ್ಲ.
ಎಲ್ರಿಗೂ ಧನ್ಯವಾದಗಳ.
ಬಾಯ್. ಆಹಾ, ಇವತ್ತು ಅವರೆಲ್ಲ ಬಂದಿದ್ಕೆ ಗೈಸ್ ನಮ್ಮಟ್ಟಿಗೆ ಜ್ಯೂಸ್ ತರ್ಸ್ಬಿಡದೆ ನಮ್ಮ. ಅಯ್ಯೋ ಚೆಲ್ಲೆ ಗೈಸ್, ಒಳ್ಳೆ ಜ್ಯೂಸ್ ತರ್ಸೋರೆ. ಪಾಪ ಅವ್ರು ಕುಡ್ದೇ ಇಲ್ಲ, ನಾನೇ ಕುಡ್ಕೊಬಿಡ್ತೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಶಶಿಕಲಾ ನೀನೇನ? ಶಶಿಕಲಾ, ಏನ್ ಜ್ಯೂಸ್ ಗೀಸ್ ತರ್ಸ್ಬಿಟ್ಟು ಜ್ಯೂಸ್ ಎಲ್ಲ ಚಿಲ್ಲಾಕ್ಬಿಟ್ಟಿದ್ಯಲ್ಲಮ್ಮ.
ಅಲ್ಲಿ ನೋಡಲ್ಲಿ.
ಒಳ್ಳೆ ಜ್ಯೂಸ್ ಆಯ್ತು ನಮ್ಮ ಮಟ್ಟಿಗೆ. ಏನಪ್ಪಾ 100 ಏನೇನೋ ನಿನ್ ಫ್ಯಾನ್ಸ್ ಒಂದ್ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟ.
ನಿನ್ ಫ್ಯಾನ್ಸ್ ಕಣಪ್ಪ ಅವರು.
ಅಲ್ಲ ಕಣಪ್ಪ, ಯಾರ್ ಫ್ಯಾನ್ಸ್ ಅಲ್ಲ ಕಣಪ್ಪ, ಅವರೆಲ್ಲ ಜನಗಳು ದೇವ್ರಿದ್ದಂಗೆ.
ನಾನೇ ನಿನ್ನ ಜನಗಳು ದೇವ್ರು ಅಂತ ಹೇಳ್ತಾ ಇರೋದು. ಅದೇ ತರ ಅವ್ರು ಇದ್ರ ತಾನೆ, ಜನಗಳು ನೋಡಿದ್ರೆ ತಾನೆ ಇಲ್ಲಿಗೆ ಬರೋದು.
ಫ್ಯಾನ್ಸ್ ಅಂತ ಯಾವತ್ತು ಹೇಳಲ್ಲ, ಫ್ಯಾಮಿಲಿ.
ಅಂಕಲ್ ನೋಡಬೇಕು ನಾವು.
Uncle uncle fans. Vajramuni Vajramuni.
ವಜ್ರ ಜಾಡ್ಸಿ ಮುದವೆ ಎದಕ್ಲಾಗಂದೆ.
ಅಪ್ಪ, ನಿನ್ನ ವಜ್ರಮುನಿ ಅಂತ ಕರ್ನಾಟಕ ಫೇಮಸ್ ಆಗ್ಬಿಟ್ಟಿದ್ಯಾ, ಹೆಸರಿನ್ ಹೋಗಲ್ಲ.
ಫೇಮಸ್ ಆಗಿಲ್ಲ ವಜ್ರಮುನಿ, ನಾನೇ ಹಾಕ.
ವಜ್ರಮುನಿ ಅಂದ್ರೆ ಯಾರು ಅಂದ್ರೆ?
ಶಿವಲಿಂಗಪ್ಪನ ಗವೇಣ ನಿಮ್ಮಂಗ ಒಂದ್ ಡೈಲಾಗ್ ಹೊಡೆದಾನೆ ನೋಡಿ, ಹಾಕ್ತಾನೆ ನಾಳಗ. ಅವ್ರು ಅಂತಕ್ಕೂ ಮಾಡ್ಕೊಂಡ್ ಬಂದಿರೋದು ಶಿವಲಿಂಗಪ್ಪನ ಗವೇಣ.
ನಿಮ್ ಫ್ರೆಂಡು, ನಿಮ್ ದೋಸ್ತರು.
ನನ್ಗೆ ಆಗ್ತದೆ ಕಳ್ಳ ವಿಡಿಯೋನ ಅನ್ನೋದಂತ ಅವನು.
ಕಂಸ ಕಂಸಂದ ಹೇಳಿರೋದು.
A few moments later.
Guys, ವಿಷಯ ಏನಂದ್ರೆ ನಂಗೂ ಗೊತ್ತಿಲ್ಲ. ಮನಿಕಾಬಿಟ್ಟಿದೀವಿ ಸಿ, ಮೈ ಕೈ ಎಲ್ಲ ನೋಯ್ತಿತ್ತು ಅನ್ಕೊಂಡು ಇವಾಗ ಹಟ್ಟಿಗೆ ಹೋಯ್ತವ್ನಿ. ಟೈಮು ಒಂದು 7:30 8 ಗಂಟೆ ಆಗಿರ್ಬೇಕು. ನಮ್ಮ ಅಜ್ಜಿ ಹಟ್ಟಿಗೆ ಹೋಗಿದ್ನಲ್ಲ, ನಮ್ಮ ಅಜ್ಜಿ ಹಟ್ಲಿ ನಾಟಿ ಕೋಳಿ ಕೊಟ್ಟು ಕಳ್ಸಿದ್ರು. ನಮ್ಮವ್ವ ಇವತ್ತು ನಾಟಿ ಕೋಳಿ ಸಾಂಬಾರ್ ಮಾಡಿರುತ್ತೆ. ಶಶಿಕಲಾ, ಅಯ್ಯೋ ತಾಯಿ, ನನ್ನ ವ್ಲಾಗ್ ನೋಡ್ಕೊಂಡು ನಮ್ಮ ಅವ್ವ ನೆಗಿತಾಳೆ. ಯಾಕವ್ವ, ಏನಾಯ್ತು? ನಮ್ಮ ಅಪ್ಪನ್ ಡೋಂಗಿ ಡೋಂಗಿ ಅಂತಲ್ಲ.
ನೈಟ್ ಇಲ್ಲಿ ಶ್ರುತಿ ತರ ಕಾಣಿಸ್ತಾನೆ.
ಯಾರ ಶ್ರುತಿ ಅಂದ್ರೆ ಯಾರಮ್ಮ? ಯಾರ ಶ್ರುತಿ ಅಂದ್ರೆ ಯಾರು ಅಂತ ಹೇಳು, ಯಾವ ಶ್ರುತಿ ಅಂತ?
ಫಿಲಮ್ ಶ್ರುತಿ ತರ.
ಅಯ್ಯೋ, ನಮ್ಮ ಅಮ್ಮನ್ ನೆಗ ನೋಡವ, ಶ್ರುತಿ ತರ ಕಾಣಿಸ್ತವೆ. ಅದೇ ಫಿಲಮ್ ಆಕ್ಟರ್ ಶ್ರುತಿ ಅವ್ರವರಲ್ಲ, ಅವ್ರ ತರ ಕಾಣಿಸ್ತವನಿ ಅಂತ ನಮ್ಮ ಅಮ್ಮನ ನೆಗಿತಾ ಇರೋದು. ನಮ್ಮ ಹಟ್ಟಿಲಿ ನಾಟಿ ಕೋಳಿ ಸಾರು ಬೇಯ್ತಾ ಇದೆ ಗೈಸ್. ಅಪ್ಪ ಎಲ್ಲಿಯ?
ಆಯ್ತು, ನಿನ್ಗೇನ್ ಬಂದಂಗೆ ಎಲ್ಲರ ಜೊತೆಗೂ ನಾನು ಇದಕ್ ಹೋಗಿನಿ, ಅದು ಎಂತದೋ.
ಗೋವಾ.
ಗೋವಾಗ್ ಹೋಗಿನಿ, ಗೋವಾಗ್ ಹೋಗಿನಿ ಅಂತ.
ನೆಕ್ಸ್ಟ್ ಏನಾರು ಇಂಟರ್ನ್ಯಾಷನಲ್ ಟ್ರಿಪ್ ಹೊಂಟೋಗ್ಬಿಟ್ರೆ ಬ್ಯಾನರ್ ಹಾಕ್ಸ್ಬಿಡೋದು.
ಅಯ್ಯೋ ದೇವ್ರೇ.
ದೇಶಕ್ಕೆಲ್ಲ ಹೇಳ್ಕೊಂಡ್ ಬಂದ್ಬಿಡ್ತೀನಿ ಗೋವಾ ಹೋಗಿದ್ದು.
ಕರ್ನಾಟಕನೇ ಬಿಟ್ಟು ಹೊಂಟೋಗಿದ್ದೀರೋ ಅನ್ನೋ ತರ ಹೇಳ್ಕೊ ಬಂದಿದ್ದೀನಿ.
ಕರ್ನಾಟಕ ಬಿಟ್ಟೆ ಕಣಮ್ಮ ಹೋಗಿದ್ದು, ಗೋವಾ ಕರ್ನಾಟಕದಲ್ಲಿ ಇದ್ದಮ್ಮ. ಜಿಂಗಿರ್ ಜಿಂಗಿ ಜಿಂಗಿರ್ ಜಿಂಗಿ ಟಾನ್ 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 ಟಾನ್. ವ್ಲಾಗ್ ಮಾಡೋದು ಏನೋ ಒಂಥರ ಖುಷಿ, ನಿಮ್ ನಗ್ಸೋದು ಇನ್ನೂ ಏನೋ ಒಂಥರ ಖುಷಿ. ಇವತ್ತು ಬಂದಿತ್ತಲ್ಲ ಫ್ಯಾಮಿಲಿ ಎಲ್ಲ ನೋಡ್ತಿದ್ರೆ ಇನ್ನೂ ಖುಷಿ, ಖುಷಿ ಮೇಲೆ ಖುಷಿ, ಖುಷಿ ಮೇಲೆ ಖುಷಿ. ನಮ್ಮ ದೊಡ್ಡ ಮ್ಯಾನ್ ನೋಡ್ಕೊ ಬರೋ ಇರೋ ಗುರು, ಎದ್ದು ಪೈನ ಕುದ್ಕೊಬಿಟ್ಟಿದ್ಯಾ? ಓಕೆನಾ ಇವಾಗ? All fine, everything okay, everything.
Appu picture ನೋಡ್ತಾನೆ.
ಏನ್ ಗುರು?
ಅಪ್ಪು ಪಿಕ್ಚರ್ ನೋಡ್ತಾನೆ.
ಅಪ್ಪು ಪಿಕ್ಚರ್, ನಮ್ಮ ಬಾಸ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಫಿಲಮ್ ನೋಡ್ತವ್ರೆ ಗೈಸ್ ನಮ್ ದೊಡ್ಡಪ್ಪ. ದೊಡ್ಡಿ ಮ್ಯಾನ್.
ಬಾಯ್.
ಬಾಯ್ ಎಲ್ಲ ಗುರು, ಹುಷಾರಾ? ಓಕೆನಾ?
ಕಮ್ಮಿ ಇಲ್ಲ ಗುರು.
ಏನ್ ಗುರು?
ನೋವೇ ಹೋಯ್ತಾ ಇಲ್ಲ ಗುರು.
ದಮ್ಮಿಲ್ವಾ ನಿಂತ? ದಮ್ಮಿಲ್ವಾ ಗುರು?
ನೋವು ನೋವು ಗುರು.
ದಮ್ಮೇ ಇಲ್ವಾ ನಿಂತವ?
ಪವರೇ ಬೇರೆ.
ಅಯ್ಯೋ, ಒಂದು ಗುದ್ನ ಸರಿ ಆಯ್ತದೆ.
ಅಪ್ಪ.
ಸರಿ, ಎರಡು ಗುದ್ನ ಸರಿ ಆಯ್ತದೆ.
ಅಪ್ಪ, ಸುಮ್ಮನಿರಪ್ಪ, ಹುಷಾರ್ನ.
ಸರಿ, ನಾನು ನಿನ್ನ ಜಗಳ ಆಡೋ ಮಧ್ಯ ಯಾರಿಗೆ ಗೆದ್ರ?
ಅಪ್ಪ, ನಾನು ಯಾವ್ದಕ್ಕೂ ಬರಲ್ಲ, ಹುಷಾರ್.
ಕಿಡಿಕಂಡ ಯಾರನ?
ಹುಷಾರಿಲ್ಲ ಕಂಬಿಡ.
ಕಿಡಿಕಂಡ ಯಾರನ?
ಲೆಕ್ಕ ಒಂದೇ.
ಏನ?
ಒಂದೇ ಏಟು, ಒಂದೇ.
ಒಂದೇ ಏಟು, ಆ ಭೂಮಿಯಿಂದ ಡಿಲೀಟ್ ನೀನು ದೊಡಪ್ಪ.
ಒಂದೇ ಕುರುಪು.
ನಮ್ಮ ಹತ್ರ ಬೇಡ ಗುರು, ಇವಾಗ ಪ್ರಾಯದ ಹುಡುಗರು ನಾವು.
ಏನ್ ನಡೆದ ಬಿಡು ಗೌಡ್ರ ಮುಂದ.
ಒಲ್ಲಲ್ಲಲ್ಲಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ದರ್ಶನ್ಗೆ ರೌಡಿ ಅಂದ್ರೆ ಅರ್ಥ ಮಾಡ್ಕೊ, ಅಲ್ಲಿಗೆ ಎಷ್ಟು ಪವರ್ ಇರ್ಬೇಕು.
ನಿನ್ ದರ್ಶನ್ಗೆ ರೋಡಿ ಆದ್ರೆ ನನ್ ಕಿಡಿಕಬಿಟ್ಯಾ ಪ್ರಾಯದ ಹುಡುಗರ್ನ?
ಒಂದೇ ಪೀಸ್.
ಅಕ್ಕ ಪಿಸ್ಸು.
ಒಂದೇ ಕುರ್ಪು.
ಅಬ್ಬಬ್ಬಬ್ಬ.
ಇದು ಹಳ ಹುಲಿ ಗುರು ದರ್ಶನ್.
ನಾವು ರೌಡಿನ ಗುರು, ನಾವು ಕಾಲೇಜ್ ರೌಡಿಗಳು.
ನಮ್ದು ಹಳ ಹುಲಿ ಗುರು.
ಅಯ್ಯೋ, ಕಾಲೇಜಲ್ಲಿ ನಾವು ಮಾಡಿಲ್ದೇ ಇರೋ ಕಿರಿಕೆ ಇಲ್ಲ. ಎಷ್ಟೋ ಜನಕ್ಕೆ ಮಕ ಮುತಿ ಎಲ್ಲ ಹೊಡೆದಾಕ್ಬಿಟ್ಟಿವಿ ಗೊತ್ತಾ ನಾವು? ಅಯ್ಯೋ.
ಎಲ್ಲ ಹೇಳ್ತಾವ್ರ ಕುಜಮ್.
ಗೈಸ್, ಇನ್ನು ಯಾರ್ಯಾರಿಗೆ ಗೋವಾಗೆ ಹೋಗಿರೋ ವಿಷಯ ಗೊತ್ತಿಲ್ಲ, ಇವಾಗ ಎಲ್ರಿಗೂ ಹೇಳ್ಕೊಬತ್ತೀನಿ ಸಿಕ್ತವ್ರಿಗೆಲ್ಲ. ಗೋವಾಗೆ ಹೋಗಿರೋದು ಪೂರ್ತಿ ಗೊತ್ತಾಗ್ಬೇಕು ಹಂಗೆ ಊರು ಊರು ತುಂಬಾನೇ. ಏನ್ ಗುರು ದೇವು ಲಾ ಬ್ಯಾಗು, ನಾವು ಗೋವಾಗ್ ತಗೋ ಹೋಗಿದ್ ಬ್ಯಾಗ್ ನೀನ್ ಯಾಕೆ ಎತ್ಕೊಂಡೆ?
ನಾನು ಗೋವಾಕ್ ಹೋಗವ ಅಂತ ಇವಾಗ.
ವಿಜಯಲಿಯ ಗುರು, ನಮಸ್ಕಾರ ಗುರು, ಗೋವಾಗ್ ಹೋಗಿದ್ದೆ ಗುರು. ಲಾ ವಿಜಿಗ್ ಫೋನ್ ಮಾಡ್ಲಾ? ಗೈಸ್, ಊರಲ್ಲಿ ಹಿಂಗೆ ನಡ್ಕೊ ಹೋಯ್ತಾ ಇರ್ತೀವಿ ಅನ್ಕೊಳ್ಳಿ, ಅಕ್ಕಪಕ್ಕ ಜನಗಳಿರ್ತವೆ. ಕೆಲವೊಬ್ರು ಮಾತಾಡಕ್ಕೆ ಅಂದ್ರೆ ಫೋನ್ ಇಲ್ದೇನೆ ಮಾತಾಡಕ್ಕೆ ಒಂಥರ ನಾಚ್ಕೋತಾರೆ. ಬಟ್ ನಾನು ಫೋನ್ ಹಿಡ್ಕೊಂಡ್ವೆ ರಾಜಾರೋಸ್ವಾಗಿ ಮಾತಾಡ್ಕೊಯ್ತವ್ ನೋಡಿ. You should be ಏನೋ ಅಂತಾರಲ್ಲ, extrovert, not introvert, if you making vlogs. ಯಾರು ಇಲ್ಲ ನಮ್ಮೂರ್ ಕಡೆ. ಚಿಡೆ ಏನಪ್ಪ ಚಿಡೆ, ಗೋವಾಗ್ ಹೋಗಿರೋದಪ್ಪ ನಾವು, 5-5 ಲಕ್ಷ ಖರ್ಚು ಮಾಡ್ಕೊಂಡ್ ಬಂದಿರೋದು. ಯಾವಾಗ ಯಾ ಗುರು? ನ್ಯಾಷನಲ್ ನ್ಯೂಸ್ ಗುರು ಇದು, ನ್ಯೂಸ್ ಅಲ್ಲೆಲ್ಲ ಬಂದಿದ್ದಲ್ಲ, ನೋಡ್ನಿಲ್ವ ನೀನು? ನಾವು ಗೋವಾ ಹೋಗಿದ್ ವಿಷಯ ಹೋಗು ವೇಸ್ಟ್. ವಿಷಯ ಗೊತ್ತಾಯ್ತಾ? ಗೋವಾಗೆಲ್ಲ ಹೋಗಿ ಬಂದವ್ ನಾನು.
ಸರಿ, ನೀನು ಗೋವಾಕ್ ಹೋಗಿದ್ದು ನನ್ಗೇನಿಲ್ಲ.
ಗೋವಾ ಅಲ್ಲ ಗುರು, ಅದು ಗೋವಾ. ಅಣ್ಣ, ಗೋವಾಗ್ ಹೋಗಿರೋದು ನಾವು. ಅಣ್ಣ, ಗೋವಾಗೆಲ್ಲ ಹೋಗೋದು ನಾವು. ಏನ್ ಗುರು?
ನಾವ್ ಹೇಳ್ತಾ ಇರೋದು ಏನ್ ಹೇಳು?
ಏಯ್, ಮೇನ್ ರೋಡ್ ಇದು. ನನಗೂ ನಿನ್ಗೂ ಇಲ್ಲೇ
ನನಗೂ ಗೊತ್ತು ಕಣಲೆ, ನನಗೂ ಗೊತ್ತು. ಏನು ಇವಾಗ? ಎಲ್ಲ ಇವಾಗ ಗೋವಾ ನಂಗೂ ಗೊತ್ತು.
ನೀನ್ ಕುಡಿದೆ ಟೈಟ್ ಆಗಿ, ನೀ ಕುಡ್ದ್ಬಿಟ್ಟು ಟೈಟ್ ಆಗಿದ್ದೀನ, ಕುಡಿದೆ ಟೈಟ್ ಆಗೋ ನೀನ್. ನನಗೂ ನಿನ್ಗೂ ಬೇಡ ನೋಡು.
ಅವೆಲ್ಲ ಬೇಕಾಗಿಲ್ಲಮ್ಮ, ನಿಜ ಅಲ್ವೇ? ಏ, ಅಪ್ಪ ನೋಡಿದ್ರೆ ಪಪ್ಪ ನೋಡಿದ್ರೆ ನಂಗೇನ?
ನಮ್ಮಪ್ಪ ಅಲ್ಲೇ ಕುತ್ಕೊಂಡು ನೋಡ್ತಿತ್ತು, ಅದಕ್ಕೆ ಬಂದ್ಬಿಟ್ಟು ಜಾಸ್ತಿ ಹೊತ್ತು ಮಾತಾಡೋದು ಬೇಡ ಗೈಸ್. ಏನಾಯ್ತು ಗೈಸ್? ಅದೆಲ್ಲ ಏನೋ ಕೂತದಂತೆ. ಎಲ್ಲಮ್ಮ, ಎಲ್ಲಮ್ಮ, ಚೀಲ ಕಣಮ್ಮ ಅದು, ಇದೇ ಕಮ್ಮಿಂಗ್ ಇದ್ರಿಸ್ತೆ.
ದೇವ್ರಣ ಹುಲಿ ಅನ್ನಂಗ ಆಗೋಯ್ತು ಕಣ್, ನೋಡಿದ್ರೆ ಬಣ್ಣ ನೋಡ್ಬಿಡು.
ಏನ ಹುಲಿನಾ? ಇದು ಹುಲಿ ಅಂತೆ ಗೈಸ್ ಇದು. ಅಮ್ಮ, ಯಾಕಮ್ಮ ಹಿಂಗ ಅಯ್ಯೋ ಅನ್ಸಿಯ ನನ್ನ?
ಮುಂದೆ ಹೋಗು.
ಆ?
ಇಲ್ಲಿ ಇಚ್ಚರಿತೀನಿ.
ಅಲ್ಲ, ಹಿಂಗೋ ಅಯ್ಯೋ ಅನ್ಸರ ಅಯ್ಯೋ ಅನ್ಸ್ತೀನಂತ. ಹುಲಿ.
ನೋಡ್ಬಿಟ್ಟು ಏನೋ ಕುತ್ತದೆ ಅನ್ಕ ಕರ್ಕ ಬಂದಿಲ್ಲ ಅಂತ. ಅವ ಎಂಪ ನಿನ್ನ ಭಯ ಪಡೋರು. ಅದ್ ಒಂದ್ ಹಾವು ಎಸ್ತಿದ್ಕೆ ಅಷ್ಟೊಂದ್ ಭಯ ಪಟ್ಟಿದೆ. ಇವಾಗ ನೋಡಿದ್ರೆ ಇದ್ ನೋಡ್ಬಿಟ್ಟು ಹುಲಿ ಅಂತಿದ್ಯಾ. ಅಯ್ಯೋ ನನ್ ತಾಯಿ, ಓಡ್ ಬಂದ್ಬಿಡ್ಬೇಕು ತಾನೆ. ಅದ್ ನೋಡಿದ್ರೆ ಹುಲಿ ಹುಲಿ ನಮ್ ತಾರಸಿಮಕ್ಕೆ ಹೆಂಗಮ್ಮ ಬಂದು? ಅಲ್ಲ, ಈ ಹುಲಿ ಇರ್ಬೇಕಾದ್ರೆ ಆ ಹುಲಿ ಎಲ್ಲ ಯಾಕೆ? ನಿನ್ನಂತೆ ಎದುರು ಪುಕ್ಲಿ. ನನ್ ಏನು ಕೇಳಿ ನನ್ಗೆ ಭಯ ಬಂದಿರೋದು? ನಿಜವಾಗ್ ನಿನ್ನಿಂದನೇ ಭಯ ಬಂದಿರೋದು. ಆ ತಾಯಿಂದರಿಗೆ IQ level ಹೆಂಗಿರುತ್ತೆ ಹಂಗೆ ಐಕ್ಳುಗಳಿಗೂ, ಅಂದ್ರೆ ಮಕ್ಳುಗಳಿಗೂ ಅದೇ ತರ IQ ಇರೋದು. ಅವ್ರು ಬುದ್ಧಿವಂತರಾಗಿದ್ರೆ ಬುದ್ಧಿವಂತರಾಗಿ ಹುಟ್ಟಿರ್ತಾರೆ. ಹಿಂಗೆ ಪೆದ್ಗಿದ್ರಾಗ್ಬಿಟ್ರೆ ನಮ್ ತರನೇ ಪೆದ್ರಾಗ್ಬಿಡ್ತಾರೆ. ನನಗೆ ಪ್ರ್ಯಾಂಕಿಂಗ್ ಮಾಡ್ದೆ ಹೆಂಗೆ ಏನೋ ಬಂದೈತೆ ಅಂತ ಗೋಸ್ಟ್ ಪ್ರ್ಯಾಂಕ್ ಹಂಗೆ.
ನಿಜ ಇಲ್ಲ.
ಹಾ, ಬೇಕು ಬೇಕು ಅಂತಾನೆ ಪ್ರ್ಯಾಂಕ್ ಮಾಡಿರ್ತೀಯ ಬಿಡು ನೀನು.
ನನ್ನ ಇಲ್ಲ.
Ghost prank done by Shashikala. ನನ್ನೇ ಗಾಬರಿ ಮಾಡಿಸ್ಬಿಟ್ಟು ಊಟಕ್ಕೆ ಕರ್ಕ ಬಂದ್ಬಿಟ್ಟಿರೋದು ಹಿಂಗೆ. ಓ ಡ್ಯಾಡಿ.
ಎಲ್ಲ.
ಓಹೋ, ಅಮ್ಮಂದೈತಿ ಇವಾಗ ಅಪ್ಪ ಕೂತ್ಕೊಂಡಿರೋದ ನನ್ ವ್ಲಾಗ. ಅಪ್ಪ, ನನ್ ವ್ಲಾಗ್ ಮಾಡೋದಕ್ಕೆ ಅಭಿಮಾನಿ ಅಪ್ಪ ನೀನು.
ನೀನೇ ನನ್ನ ಅಭಿಮಾನಿ ಆಗ್ಬೇಕು, ನಾನು ಯಾಕೆ ನಿನ್ನ ಅಭಿಮಾನಿ ಆಗೋಣ?
ಸರಿ ಡ್ಯಾಡಿ, ಆಯ್ತು. ಅಮ್ಮ ನನ್ಗೆ ಗೋಸ್ಟ್ ಪ್ರ್ಯಾಂಕ್ ಮಾಡ್ಬಿಡ್ತು ಕಣಪ್ಪ, ದೆವ್ವದ ಪ್ರ್ಯಾಂಕು. ಏನಮ್ಮ?
ವಿಡಿಯೋನೇ ಹಾಕ್ಲಾ?
ವಿಡಿಯೋನ ಹಾಕ್ತೀನಿ.
ಅಲ್ಲ, ವಿಡಿಯೋ ಮಾಡಿದಲ್ಲ, ಅದನ್ನೇ ತೋರ್ಸು.
ನೋಡಿಲ್ವಪ್ಪ?
ನೋಡಿಲ್ಲ, ಖುಷಿ ಪಡ್ಲಿ ಹೊಸಿ ತೋರ್ಸು.
ತೋರಿಸ್ತೀನಿ ಅಪ್ಪ. ಗೈಸ್, ನಮ್ಮ ಅಪ್ಪನ ದೋಸ್ತರು ಒಬ್ರು ಒಂದು ಡೈಲಾಗ್ ಹೊಡೆದವ್ರೆ, ಅದನ್ನ ನಮ್ಮ ಅಪ್ಪ ತೋರ್ಸು ತೋರ್ಸು ಅಂತ ಅದೇ ಇವಾಗ ತೋರ್ಸ್ಬೇಕದ. ಗೈಸ್, ನಮ್ಮ ಮಟ್ಟಿಲಿ ಇವತ್ತು ಮೇವು ಏನಂದ್ರೆ ನಾಟಿ ಕೋಳಿ ಸಾರು, ಮೊಟ್ಟೆ, ಮುದ್ದೆ. ನಮ್ಮ ಅಪ್ಪ ನೋಡಿ ಎರಡು ಎರಡು ಮುದ್ದೆ ಬಾರಿಸ್ತಾ ಇರೋದು.
ಆಯ್, ಸುಳ್ಳು ಮುದವಿ, ನಾನು ಎರಡು ಮುದ್ದೆ ಊಟ ಮಾಡ್ದನ?
ಮತ್ತೆ ಇನ್ನೆಷ್ಟು?
ನಿಜ ಮಾತಾಡು, ಒಂದ್ ಮುದ್ದೆ.
ನಮ್ಮಪ್ಪ ನನ್ ಇಬ್ರದ್ದು ಸೇರಿಸಿ ಎರಡು ಮುದ್ದೆ ಕಣಪ್ಪ ಹೇಳಿದ್ ನಾನು. ನೀನು ಅಂದ್ರೆ ನೀನ್ ಬಾರ್ಸೋದು ಅಂದ್ರೆ ನಾನು ಬಾರ್ಸೋದು ಹಂಗೆ, ಇಬ್ರು ಸೇರಿಸಿ ಎರಡು ಮುದ್ದೆ. ಹಾಯ್ ಶಶಿಕಲಾ, ಬೆಳಗಿನ ಶುಭೋದಯ. ಆ ಟಿವಿ ಹಾಕಿರ್ತಾಳೆ, ಸೌಂಡು ಕೇಳಿಸಲ್ಲ ಯಪ್ಪ ತಾಯಿ. ಗೈಸ್, ನಾನಿವತ್ತು
ಹೊಸಿ ಚೆನ್ನಾಗಿಲ್ಲ ಕಣೋ, ಹೊಸಿ ಇಷ್ಟ ಆಗಿಲ್ಲ ನಂಗೆ. ಯಾವ್ದು ಇದು ಹೇಳು? ಯಾವ್ದು ಪಿಕ್ಚರ್ ಇದು?
ಆ ಸಾಂಗ್ ಜನಪದ ಸಾಂಗ್ ಇರಬೇಕು.
ಇದು.
ಜನಪದ ಸಾಂಗ್ ಇರಬೇಕು. ಜನಪದ ಸಾಂಗ್ ಅಲ್ಲ, ಉತ್ತರ ಕರ್ನಾಟಕ ಸೈಡ್ ಅವ್ರು ಆಡಿರ್ಬೇಕು ಈ ತರ. ಕನ್ನಡದಲ್ಲಿ ಒಂದ್ ಅದೇ ಓನಲ್ಲ ನಿನ್ನ ಸಹಜ, ಅದನ್ನ ಇವ್ರು ಈ ತರ ಮಾಡಿರೋದು. 15 ದಿವಸ ಆದ್ಮೇಲೆ ಕಾಲೇಜ್ ಹೋಯ್ತು ಕಣಮ್ಮ.
ಅಯ್ಯೋ, ನಮಸ್ಕಾರ ಕಣಪ್ಪ.
ನಮಸ್ಕಾರ ಕಣಣ್ಣ.
ನಮಸ್ಕಾರ.
ಅಣ್ಣ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀನಿ.
ಕಾಲೇಜಲ್ಲಿ ಹೋದ ತಕ್ಷಣ.
ಹಂಗೆ.
ಎಂತ ಒಳ್ಳೆ ಸ್ಟೂಡೆಂಟ್ಸ್ ಸೇರ್ಕೊಬಿಟ್ಟೆ ನಮ್ಮ ಕಾಲೇಜ್ಗ.
ನಿಜ, ಹಂಗೆ ಅನ್ಕೋತಾರೆ.
ಹೆಮ್ಮೆ ನಮ್ ಕಾಲೇಜ್ಗೆ ಇಂಥ ಸ್ಟೂಡೆಂಟ್ಗಳಿದ್ರೆ ಅಂತ.
ಅಂತ ಹೆಮ್ಮೆ ತಂದು ಕೊಡ್ತೀನಿ ನಮ್ಮ ಕಾಲೇಜ್ಗೆ.
ಕಾಲೇಜಲ್ಲಿರೋ ಪ್ರಿನ್ಸಿಪಾಲ್ಗಳೆಲ್ಲ.
ಯಾ ಎಮ್ಮ.
ಹೆಮ್ಮೆ.
ಎಮ್ಮೆ. ಊಟ ಏನ್ ಮಾಡಿದ್ಯಾ? ಆ ಶಶಿಕಲಮ್ಮ?
ಚಿಕನ್ ಬಿರಿಯಾನಿ.
ಓಹೋ, ನಾಯಿ ಬಿರಿಯಾನಿ ಮಾಡ್ತೀಯ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ ಕಣಮ್ಮ, ಚಿಕನ್ ಬಿರಿಯಾನಿ ಮಾಡ್ಬಿಟ್ಟಿದ್ದೆ. ಕಳಿ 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 ಬಂದ್ಲು, ಕಳಿ ಬಂದ್ಲು, ಕಳಿ ಬಂದ್ಲು. ಏನೇ ಕದಿದೀಯ ಮುದುಕಿನ ಮೊಟ್ಟಿಲಿ?
ಏನ? ಏ ಮುದ್ಕೆ, ನಿನ್ನೆ ಮಾತಾಡಿಸ್ತಾ ಇರೋದು. ಮಾತಾಡಕ್ ಬಾಯಿ ಇಲ್ವಾ? ಮೂಗಿಯಾ? ನನ್ ಮಗನ ಟೀ ಎಣ್ಣೆ ಎಲೆ ಕದಿಯಕ್ ಬಂದಿದ್ಯಾ ನಮ್ಮ ಮಟ್ಟಿಲಿ? ಹಾ?
ನಿನ್ನಟ್ಟಿ.
ಏನೇ ಮುದ್ಕೆ, ಇರೋದ್ 3 ಅಡಿ, ಮಾತಾಡೋದ್ 6 ಅಡಿ.
ಇಲ್ಲಿ ಗುದ್ದು ಬಿಡ್ತೀನಿ.
ಇಲ್ಲಿ ನಾನು ಗುದ್ದು ಬಿಡ್ತೀನಿ.
ನೀನು ಸಂಪಾದನೆ ಮಾಡಿ ಕಟ್ತಿದೆ ಇಲ್ಲ, ಕಟ್ತಿದೆ ಇಲ್ಲ, ಆಟ ಬರಲ್ಲ ಇದು ನಮ್ಮ ಅತ್ತ.
ಏ, ಇದು ನನ್ನ ಟೀಯೇ.
ನಿನ್ನಟ್ಟಿ ನೀ ಕಟ್ ಮಾಡಿದೆ.
ಬೇಡ ನೋಡು.
ಕಲ್ಲೊತ್ತಿದ್ಯಾ, ಏನ್ ಮಾಡಿದ್ಯಾ? ಬಣ್ಣ ತುಂಬಿದ್ಯಾ?
ಇಟ್ಕೆ ಕಟ್ಟವ್ನಿ, ಗಾರ ಕೆಲಸದವ್ರು ಕರ್ಸವ್ನಿ. ಎಲ್ಲಿ ಮುದುಕಿ ಜೊತೆ ಜಗಳ ಅಂತ ನಾಳೆ ಹೆಡ್ಲೈನ್ಸ್ ಆಗ್ಬಿಡುತ್ತೆ ಎಣ್ಣೆ. ಗೈಸ್, ನಮ್ಮೂರಲ್ಲಿ ಒಂದು ಗೃಹ ಪ್ರವೇಶ ನಡೀತಾ ಇದೆ. ಗೃಹ ಪ್ರವೇಶ ನಡೀತಾ ಇರೋದಕ್ಕೆ ಇಲ್ಲಿ ನೋಡಿ, ಫಾರಿನರ್ಸ್ ಎಲ್ಲ ಬಂದು ಬಂದು ನೋಡ್ತವ್ರೆ. ಅವ್ರಿಗೆ ಇದ್ರ ಟ್ರೆಡಿಷನಲ್ ಕಲ್ಚರು ಇವೆಲ್ಲ ವಸ್ತು ಅನ್ಸಿರುತ್ತಲ್ಲ, ಅದಕ್ಕೆ ಅಲ್ಲಿ ಒಯ್ತಿದವರು ನಿಂತ್ಕೊಂಡು ನೋಡ್ತವ್ರೆ. ಈ ಕಡೆ ಎಲ್ಲ ಇಂಡಿಯಾ ಕಲ್ಚರ್ ಹೆಂಗಿರ್ತದೆ ಮತ್ತೆ ಗೃಹ ಪ್ರವೇಶ ಎಲ್ಲ ಹೆಂಗ್ ನಡೀತದೆ ಅಂತ ಅಲ್ಲಿ ಫೋಟೋ ಎಲ್ಲ ತಗೋತವ್ರೆ ಕೆಂಚ್ ಪರಂಗಿಗಳೇ. ಗೈಸ್, ನಂಗೆ ಬೆಳಗಿನ ತಿಂಡಿ ಏನು ಅಂದ್ರೆ ನೆನ್ನೆ ರಾತ್ರಿದು ನಾಟಿ ಕೋಳಿ ಸಾರು, ಅನ್ನ. ಇದೇ ಬೆಳಗಿನ ತಿಂಡಿ ಗೈಸ್. ಏನಮ್ಮ ಸಮಾಚಾರ?
ಪ್ರಜು ಅಂತ ನಂಬರ್ ಅದ ಇಲ್ಲಿ.
ಅವ್ರು ಮಾಡ್ಬಿಟ್ಟು ಪ್ರಶ್ನೆ ಕೇಳ್ಕೊ.
ಹೋಗುವ ಈಗ.
ನಂಬರ್ ಕೊಡಿ, ಹೇಳಮ್ಮ.
ನಂಬರು ಪ್ರಜು ಅಂತದ ಇಲ್ಲಿ ನಂಬರ್.
3,500ಕ್ಕೆ 500 ರೂಪಾಯಿ ಚಾರ್ಜ್ ಐತಿದೆ.
ತಮಾಷೆ ಕೊಟ್ಟು ತಗೊಳ್ಳಿ.
ಇಡಿ, ಹಿಡ್ಕೊ. ಗೈಸ್, ನಮ್ಮಮ್ಮ ವಿಡಿಯೋ ಮಾಡ್ತಾ ಇದೆ. ಪ್ರಜು ಅಂತನಮ್ಮ.
ಪ್ರಜು ಅಂತ ಅದ, 8 ಲಾಸ್ಟು.
ಶಶಾಂಕಣ, ಶಶಾಂಕಣ, ಬತ್ತೀನಿ ಅಣ್ಣ. ಅಣ್ಣ ಶಶಾಂಕಣ ಅಮ್ಮ. ಏನಿಲ್ಲ ಕಣ್ಮಮ್ಮ, ನಮ್ಮ ಅಣ್ಣ ಅಂತ ಹೇಳ್ಕೊಳ್ಳೋದೇ ಇಲ್ಲ ಇನ್ಮೇಲಿಂದ. ಕೈದಡಿ ಅಂತಾನೆ ಕರೀತೀನಿ. ಸತತ 15 ದಿವಸ ಆದ್ಮೇಲೆ ನಮ್ಮ ಕಾಲೇಜ್ಗೆ ಹೋಯ್ತವನಿ. ಮಿಸ್ಸು ಸರ್ಗಳು ರಾಜ ಮರ್ಯಾದೆ ಕೊಡಕ್ಕೆ ಸಿಕ್ಕಾಪಟ್ಟೆ ಕೇಕ ಕೂತಿರ್ತಾರೆ.
ಅಸೈನ್ಮೆಂಟ್ ಎಲ್ಲ ಬರ್ದಲ್ಲ?
ಅಸೈನ್ಮೆಂಟ್ ಟಾಪಿಕ್ ಇಸ್ಕೊಂಡಿಲ್ಲ ಮಗ. ಇವಾಗ ಅದು ಇಸ್ಕೊಳ್ಳೋಕೆ ಅನ್ಕೊಂಡೆ ಬಂದಿರೋದು. ಗೈಸ್, ಇವಾಗ ಅಸೈನ್ಮೆಂಟ್ ಟಾಪಿಕ್ ಇಸ್ಕೋಬೇಕು. ಕ್ಲಾಸ್ ಅದೆಷ್ಟು ಮಾಡೋರು, ಅದೇನು ಮಾಡೋರು ಒಂದು ಗೊತ್ತಿಲ್ಲ. ಬಟ್ ನಾವು ಆದರೂ
ನಾಳೆ ನಾಳಿದ್ದಿಂದ ಇಂಟರ್ನಲ್ಸ್ ಕಣೆ.
ನಾಳಿದ್ದು ಇಂಟರ್ನಲ್ಸ್ ಟೆಸ್ಟು.
ಇಂಟರ್ನಲ್ಸ್.
ನಾಳಿದ್ರಿಂದ ಇಂಟರ್ನಲ್ಸ್ ಟೆಸ್ಟ್ ಬೇರೆ. ಅದು ಗೊತ್ತಿಲ್ಲ ನನಗೆ. ಇಂಟರ್ನಲ್ಸ್ ಕೂರಿಸ್ತಾರೋ ಇಲ್ವೋ ಅನ್ನೋದು ಡೌಟ್ ನನ್ನ. ಗೈಸ್, ಇದೇ ನಮ್ಮ ಕಾಲೇಜು. ಕಾಲೇಜು ಶಾಶ್ವತ. ಅಸೈನ್ಮೆಂಟ್ ಟಾಪಿಕ್ ಇಸ್ಕೊಳಕ್ ಹೋಗ್ಬೇಕು. ಒಂದು ಕ್ಲಾಸ್ ಅಟೆಂಡ್ ಮಾಡಿದೆ, ಇವಾಗ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಬನ್ನಿ ಕೇಳಮ್ಮ ನಮ್ಮ ಸರ್ನ. ಕಾಲೇಜಲ್ಲಿ ನೋಡಿ, ಒಂದು ಅಕ್ಕಿ ಗೂಡು ಕಟ್ಟದೆ, ಕಟ್ಟಿ ಮೊಟ್ಟೆನೂ ಇಕ್ಕದೆ. ನಮ್ಮ ಕಾಲೇಜ್ ನೋಡಿ, ಬರೀ ನಮ್ಮ ಸ್ಟೂಡೆಂಟ್ಸ್ನ ಸಾಕ್ತಾ ಇಲ್ಲ, ಅಕ್ಕಿಗಳನ್ನೆಲ್ಲ ಸಾಕ್ತವ್ರೆ. ಗೈಸ್, ಇವಾಗ ನಮ್ಮ ಕರ್ಗಿನ ಶೋರೂಮಿಗೆ ಬಿಡಕ್ ಹೋಗ್ಬೇಕು ಸರ್ವಿಸ್ಗೆ. ಹೋದ್ ಸತಿ ಸರ್ವಿಸಿಗೆ ಬಿಟ್ಟಿದ್ದು 3,500ಕ್ಕೆ. ಇವಾಗ ಹೆಚ್ಚು ಕಮ್ಮಿ ಒಂದು 9,750, 10,000ದಷ್ಟೇ ಓಡ್ಬಿಟ್ಟದೆ. ಸರ್ವಿಸಿಗೆ ಬಿಟ್ಟಿಲ್ಲ, ಇವಾಗ ಸರ್ವಿಸಿಗೆ ಬಿಡಕ್ ಹೋಗ್ಬೇಕು. ಗೈಸ್, ಕಿಯಾ ಶೋರೂಮಿಗೆ ಬಂದವನಿ. ಸುಮ್ಮನೆ ಒಂದು ಕೊಟೇಶನ್ ಹಾಕ್ಬಿಟ್ಟು ಕಾರ್ ಏನು ಪ್ರೈಸ್ ಬೀಳ್ತದೆ ಎಲ್ಲ ಸುಮ್ಮನೆ ಒಂದು ನೋಡ್ಕೊ ಬರವ, ನೋಡವ ಏನೇನಾಯ್ತದೆ ಅಂತ. ಒಂದು ಕಾರ್ ಬ್ಲಾಗರ್ ಆಗ್ಬಿಡ್ತೀನಿ ಇವತ್ತು.
A few moments later.
ಇದು ಈ ಕಾರ್ ಹೆಸರೇನು ಸರ್?
ಇದು ನಿಮಗೆ
ಹಾ.
ಎಂತದಿದೆ?
HTK plus option.
Sonet.
HTK plus option.
ಇದು ಎಷ್ಟು ಲಕ್ಷ ಬೀಳ್ತಿದೆ ಆನ್ ರೈಡು? 13.5 ಗೈಸ್. ಇದು 5 ಸೀಟ್ರು. 7 ಸೀಟ್ರ್ ಎಲ್ಲ ಆದ್ರೆ ಸರ್?
ಅದು ನಿಮಗೆ ಇನ್ನು ಪ್ರೈಸ್ ಅನ್ವೀಲ್ ಮಾಡಿ.
ಅಂದ್ರೆ ಹಳೆ ಮಾಡಲ್ ಇತ್ತಲ್ಲ?
13.5.
13.5 ಇಂದ 7 ಸೀಟರ್ ಸ್ಟಾರ್ಟ್ ಆಯ್ತದಂತೆ ಕಿಯಾ ಅದು. ನಾನೇನು ಇಲ್ಲಿ ಪ್ರಮೋಷನ್ ಮಾಡಕ್ ಬಂದಿಲ್ಲ, ಸುಮ್ಮನೆ ಹಂಗೆ ನೋಡ್ಕೊಂಬರಕ್ ಬಂದಿರೋದು. ರೀ ಮೀಡಿಯಾ.
ರೀ ಏನ್ರಿ ಮೀಡಿಯಾ?
ಹಿಂದಕ್ಕೆ ತಿರುಗು ಸಿಜಾ, ಹಿಂದಕ್ಕೆ ತಿರುಗ. ನಮ್ಮ ಬಾಮ ಇದೆ ಗೈಸ್, ಡಿ ಬಾಸ್ ಅಭಿಮಾನಿ. ಇವಾಗ ನಮ್ಮ Royal Enfield showroom, Royal Enfield is an emotion. ಈ ಗಾಡಿಗೆ ಸರ್ವಿಸ್ ಬಿಡಕ್ ಬಂದಿದೆ. ಫ್ರೀ ಸರ್ವಿಸ್ ಅಂದ್ಬಿಟ್ಟು ಕಾಸಿಸ್ಕಂತಾರೆ.
ಗಾಡಿದು ಪ್ಲಗ್.
ಇವಾಗ ಏನೋ ಹೇಳ್ದಲ್ಲ, ಇನ್ನೊಂದ್ಸತಿ ಹೇಳು.
ಬುಲೆಟ್ ತಗೊಂಡು 150 ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊ ಊರ್ಗ್ ಒಂದ್ಸಲ ಒಯ್ದು ಬರ್ಬೋದು. ಮೊನ್ನೆ 50 ರೂಪಾಯಿ ಹಾಕ್ಸಿರೋದು ಪೆಟ್ರೋಲ್.
ಈಗಲೂ ಐತಿ.
ಈಗಲೂ ಊರ್ಗ್ ಹೋಯ್ತೀವಿ. ಇನ್ನ
ಪೆಟ್ರೋಲ್ ಗಾಡಿ ಇದೆಯಾ ನಮ್ಮ ಬಾಮ ಇದೊಂದು ಕೊಡ ಸಿಸ, ನಾನು ನೋಡ್ಸ್ಕದ್ನಿ. ಏನ್ ದನ ಇದ್ದಂಗೆ ಇದೆಯಲ್ಲ ನಿನ್ ಭಾರ ತಡೀತಲ್ಲ ಅದು. ಗೈಸ್, ನಾನು ಇವಾಗ ನಮ್ಮ ಅಜ್ಜಿ ಹಟ್ಲವನಿ. ಇಲ್ಲಿ ನಮ್ಮ ಅಜ್ಜಿನ ಕರ್ಕೊಂಡು ಇವಾಗ ಬೆಂಗಳೂರಿಗೆ ಹೋಯ್ತಾವಿ. ನಮ್ಮ ಜೊತೆಗೆ ಮಾವಾ, ಮಾವಾ, ಅಪ್ಪು ಎಲ್ಲಿಯಾ?
ಫೋನ್ ಮಾಡು.
ಗೈಸ್, ನಮ್ಮನ್ನ ಬೆಂಗಳೂರು ಕರ್ಕೊಯ್ತಿರೋದು ನಮ್ಮ ಮಾವನೇ, ಚೇತು ಮಾವ, ಚೇತು ಮಾವ, ಚೇತು ಮಾವ.
ನೋಡಪ್ಪ, ನಿಮ್ ಕರ್ಕೋಗಕ್ಕೆ ಹೆಂಗ್ ಕಷ್ಟ ಪಡ್ಬೇಕು ನಾವು.
ಏ, ಇಲ್ಲ, ನಾನೇ ಒದರ್ತೀನಿ, ಕೊಡಿಬೇಕಾರೆ.
ಬೇಡ ಬೇಡ.
ಏನ್ರಲ್ಲ ಐಕ್ಲಾ? ಏನ್ಲಾ ಅವಾಜ್ ಹಾಕಕ್ ಬತ್ತೀಯಾ? ಏನ್ ನಿಮ್ಮೂರ್ಗ್ ಬಂದವನಿ ಅಂತನಾ? ಗಂಡೆ ಹೊಡ್ದಾಕ್ಬಿಡ್ತೀನಿ. ಏನ್ರಲ್ಲ? ಏನ್ಲಾ, ಏನ್ ನೋಡ್ತಿದ್ಯಾ ಕಾರಲ್ಲಿ ಬಗ್ಗಿ ಬಗ್ಗಿ? ಹೆಂಗ್ ಕಳ್ತನ ಗಿಲ್ತನ ಮಾಡ್ತಿದ್ಯಾ ಹೆಂಗೆ? ಐದ್ನೇ ತುಂಬ್ಕೊಂಡೈತಿ ಕಾರೊಳಿಗೆ ನೋಡಿ, ಹೆಂಗ್ ಕಳ್ಕೊಳ್ಳಂಗಿಲ್ಲ ಇಲ್ಲಿ ನೋಡಿ ಇವನು. ಗೈಸ್, ನಾವಿವಾಗ ಇನ್ನೊಬ್ಬ ಮಿಸ್ಸಿಂಗು, ಇನ್ನೊಬ್ಬ ದಡಿಯ ಬರ್ತಾನೆ, ಅವನ್ನ ಅಲ್ಲಿ ಕರ್ಕೊಂಡು ಬೆಂಗಳೂರಿಗೆ ಹೋಗ್ಬೇಕು. ಗೈಸ್, ಅಲ್ಲಿ ಒಬ್ಬ ದಡಿಯ ಬರ್ತಾವನೆ. ಅದೇ ಆಯ್ ಸೈಡ್ ಬರಲ್ಲ ಆಯ್ ಅದೇ. ಗೈಸ್, ಇವಾಗ ಇವನೇ ನಮ್ಮ ಕೆಂದಗುಳಿ ಅಂತ, ಇವನು ಕರ್ಕೊಂಡು 5 ಜನನು ಬೆಂಗಳೂರಿಗೆ ಹೋಯ್ತಿ. ಇವನ್ ಏನಕ್ಕೆ ಕರ್ಕತಾ ಇರೋದು ಅಂದ್ರೆ, ಅಲ್ಲಿ ಏನಾದ್ರು ಜಗಳ ಗಿಗಳ ಆದ್ರೆ ಹೊಡಿಯಕ್ ಬೇಕಾಯ್ತಾನೆ ಇವನು ಅಂತ ಬಾಡಿ ಬಿಲ್ಡರ್ ಇವನು ನಮ್ಮ ಜೊತೆಗಿರೋ. ಅದೇ ಬಾಯ್, ಟಾಟಾ, ಬಾಯ್ ಬಾಯ್.
ಊಟ ಮಾಡ್ದೆ. ಊಟ ಮಾಡ್ದ? ನೀವು ಮಾಡಿದ್ರಿ?
ಬಾಯ್ ಅತ್ತೆ. ನಿಮ್ ಮಗನ್ನ ನಮ್ ಸೇಫ್ಟಿ ಇಲ್ಲ, ನಿಮ್ ಮಗನೇ ನಮಗ್ ಸೇಫ್ಟಿ ಕೊಡೋದು, ನಾವು ನಿಮ್ ಮಗನ್ ಸೇಫ್ಟಿ ಕೊಡೋದಲ್ಲ. ಹಾ ನೋಡು ಹೆಂಗ್ ಹೇಳ್ತವ್ರು ನೋಡು ನಿಮ್ ಮನೇಲಿ.
ನಡೀದಾರ ವಾಚ.
ಬಾಯ್ ಬಾಯ್.
ನಡೀದಾರ ವಾಚ.
ನಡೀದಾರ ವಾಚಲ್ಲಿ ಹಾಕ ಬರ್ತೀರಲ್ಲ. ಟೈಮ್ ಎಷ್ಟು ಇವಾಗ? ನನ್ನ ಮಕ್ಳ ಸೋಕಿ ಮಾಡ್ಬೇಕು, ಇಂಥ ಸೋಕಿ ಎಲ್ಲ ಮಾಡ್ಬಾರ್ದು ಕಣ್ರಲ್ಲ.
ಬೆಂಗಳೂರಲ್ಲಿ ವಾಚ್ ಅಂಗಡಿ ನೋಡೋಣ.
ಗೈಸ್, ಊರಿಗೆ ಹೋಗೋಕ್ಕಿಂತ ಮುಂಚೆ ನಮ್ಮ ಅಜ್ಜಿ ಜೊತೆ ಮತ್ತು ನಮ್ಮ ಗೆಳೆಯ ಬಳಗದವ್ರ ಜೊತೆ ಎಲ್ರಿಗೂ ಊಟ ಮಾಡಕ್ಕೆ ಬಂದೇವಿ. ಯಾವುದೋ ಒಂದು ರೆಸ್ಟೋರೆಂಟಲ್ಲಿ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು, ಅಳುಮುಳು ಎಲ್ಲ ಆರ್ಡ್ರ್ ಮಾಡ್ಕೊಂಡು ತಿಂದು ಇವತ್ತೊಂದು ವ್ಲಾಗ್ನ, ನಿಮ್ದೆಲ್ಲ ಊಟ ಆಯ್ತಲ್ವಾ ಗೈಸ್? <laughs> ಇವತ್ತೊಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದೇ ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ. Thank you. ಆಮೇಲೆ ಲವ್ you Nava, love you no. <laughs>